Hi friends, welcome to Shilpa Nikhil YouTube channel. ನಾನಿವತ್ತು ಚಪಾತಿ, ಗೋಧಿ ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಇದಕ್ಕೆ ಯೂಸ್ ಮಾಡ್ತಿರೋದು ಆಶೀರ್ವಾದ್ ಗೋಧಿ ಹಿಟ್ಟು. ಸೊ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ನೀರನ್ನ ನೋಡಿಕೊಂಡು ನೋಡಿಕೊಂಡು ಹದದಲ್ಲಿ ಹಾಕ್ಕೊಳ್ತಾ ಹೋಗಿ. ಒಂದೇ ಸಲ ನೀರನ್ನ ಹಾಕ್ಬಿಡ್ಬೇಡಿ. ಸೊ ಜಾಸ್ತಿ ನೀರು ಹಾಕ್ಬಿಟ್ರೆ ಹಿಟ್ಟು ಮೆತ್ತಗಾಗ್ಬಿಡುತ್ತೆ, ಇಲ್ಲ ಗಟ್ಟಿಗಾಗ್ಬಿಡುತ್ತೆ. ಕಡಿಮೆ ಹಾಕ್ಕೊಂಡ್ರೆ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ಅಳತೆಯಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ಕೊಂಡು ಹೋಗಿ. ಆಮೇಲೆ ಒಂದು ಸ್ಪೂನ್ ಆಯಿಲ್ ಹಾಕಿ ಚಪಾತಿ ಹಿಟ್ಟು ಕಲಸುವಾಗಲೇ. ಸೊ ಆಯಿಲ್ ಹಾಕೋದೇನೆಂದರೆ ಅಂಟಲ್ಲ. ನಾವು ಲಟ್ಟಿಸುವಾಗಲಾಗಲಿ, ಮಿದಿಯುವಾಗಲಿ, ನಾದುವಾಗಲಿ, ಹಿಟ್ಟು ನಾದುವಾಗಲಿ, ಸೊ ನಮಗೆ ಕೈಗೆ ಅಂಟಲ್ಲ. ಅದೊಂದಕ್ಕೆ ಅದು ಮತ್ತು ಚಪಾತಿ ಕೂಡ ಸಾಫ್ಟಾಗಿ ಬರುತ್ತೆ. ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಚೆನ್ನಾಗಿ ಹಿಟ್ಟನ್ನು ನಾದಬೇಕು. ನಾವೆಷ್ಟು ನಾದ್ತೀವೋ ಅಷ್ಟು ಚಪಾತಿ ಸಾಫ್ಟಾಗಿ ಬರುತ್ತೆ. ಸೊ ಚಪಾತಿ ಸಾಫ್ಟಾಗಿ ಬರೋದಕ್ಕೆ ಮೇನಾಗಿ ನಾವು ಚಪಾತಿ ಹಿಟ್ಟನ್ನ ಹೇಗೆ ಕಲಸಿದ್ದೀವಿ ಅದೇ ಇಂಪಾರ್ಟೆಂಟು. ಚಪಾತಿ ಹಿಟ್ಟು ಒಂದು ಚೆನ್ನಾಗಿ ಕಲಿಸ್ಬಿಟ್ರೆ ಚಪಾತಿ ಆರಾಮಾಗಿ ಸಾಫ್ಟಾಗಿ ಬಂದ್ಬಿಡುತ್ತೆ. ಸೊ ನೋಡಿ, ಆ ಥರ ಈ ಥರ ಮಿದಿಬೇಕು. ಚೆನ್ನಾಗಿ ಮಿದಿಬಿಟ್ರು ಮಿದ್ದಿದ್ರೇ ಅದು ನೋಡಿ ಆ ಥರ ಮಿದ್ಬಿಟ್ಟು ಒಂದು 5 ಇಲ್ಲ 10 ಮಿನಿಟ್ಸು ಒಂದು ಪ್ಲೇಟು ಕ್ಲೋಸ್ ಮಾಡಿ ಬಿಡಿ, ರೆಸ್ಟ್. ಅದಾದಮೇಲೆ ನೋಡಿ ಆ ಥರ ನೋಡಿ ಇಷ್ಟು ಸಾಫ್ಟಾಗಿರುತ್ತೆ ಒಂದು 10-15 ಮಿನಿಟ್ಸ್ ಬಿಟ್ಟರೆ. ಸೊ ಆವಾಗ ನಮಗೆ ಎಷ್ಟು ನಾವು ಎಷ್ಟು ಸೈಜಲ್ಲಿ ಚಪಾತಿ ನಮ್ಗೆ ಎಷ್ಟು ದೊಡ್ಡದು ಬೇಕು ಅನ್ನೋದು ನೋಡಿಕೊಂಡು ನೀವೆಲ್ಲ ಉಂಡೆ ಮಾಡ್ಕೊಳ್ಳಿ ಚಪಾತಿ ಉಂಡೆನ. ನಾವಿರೋದು ಇಬ್ಬರೇ, ಹಂಗಾಗಿ ನಮಗೊಂದು 10 ಚಪಾತಿ ಆದರೂ ಸಾಕು. ಸೊ ನಾನೊಂದು 10 ಉಂಡೆ ಮಾಡ್ಕೊಂಡಿದ್ದೀನಿ. ಇಷ್ಟ ಇದಕ್ಕೆ ಬಂದ್ಬಿಟ್ಟು ನಾವು ಉಂಡೆ ಎಲ್ಲ ನೀಟಾಗಿ ಮಾಡಿಕೊಂಡು ಚಪಾತಿನ ಮಾಮೂಲಿ ನೀವು ಹೇಗೆ ಲಟ್ಟಿಸ್ಕೊತೀರೋ ಆ ಥರ ಲಟ್ಟಿಸ್ಕೊಂಡು ಚಪಾತಿ ಬೇಯಿಸ್ಕೊಂಡ್ರೆ ಚಪಾತಿ ರೆಡಿಯಾಗಿರುತ್ತೆ. Very soft chapati. So chapati ಸಾಫ್ಟಾಗಿ ಬರೋದಕ್ಕೆ ಮೇನಾಗಿ ನೆನ್ಪಿಟ್ಕೊಳ್ಳಿ, ಚಪಾತಿ ಹಿಟ್ಟನ್ನ ನಾವು ಹೇಗೆ ಕಲಸಿರ್ತೀವೋ ಆ ರೀತಿ ಚಪಾತಿ ಅದು. ನಾವು ಗಟ್ಟಿಗೆ ಮಾಡಿಬಿಟ್ರೆ ಚಪಾತಿ ಅಷ್ಟು ಗಟ್ಟಿ ಗಟ್ಟಿನೇ ಬಂದ್ಬಿಡುತ್ತೆ. ಸೊ ತೆಳ್ಳಗೆ ಮಾಡಿಬಿಟ್ರೆ ಚಪಾತಿ ಉದ್ದಕ್ಕೆ ಲಟ್ಸೋಕ್ಕೆ ಆಗೋದಿಲ್ಲ. ಸೊ ಒಂದು ಮೀಡಿಯಮಾಗಿ ಸಾಫ್ಟಾಗಿ ಕಟ್ಟಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ, ನಾನು ಹೇಗೆ ತೋರಿಸಿದ್ನೋ ಆ ರೀತಿ. ಒನ್ ಥಿಂಗ್ ಏನಂತ ಹೇಳಿದರೆ, ನಾನು ಇವತ್ತು ಏನು ಹೇಳಬೇಕು ಅಂತ ಇದ್ದೀನಿ ಅಂದರೆ, ನಾವೇನಾದರೂ ಒಂದು ಮಾಡಬೇಕಾದ್ರೆ ನಮಗೆ ನಾವೇ ಮೋಟಿವೇಶನ್ ಮಾಡ್ಕೋಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ನಮಗೆ ಮನಸ್ಸಲ್ಲಿ ಅಯ್ಯೋ ನಾವೇನಾದರೂ ಮಾಡಿದರೆ ಯಾರಾದರೂ ಏನಾರು ಅಂದ್ಕೊಳ್ತಾರೆ, ಸೊ ನಮಗೇನಾದರೂ ಅಂತಾರೆ, ನಾವು ಮಾಡಿರೋದು ನೋಡಿ ಏನಾರು ತಪ್ಪು ನೋಡಿದರೆ ಆಡ್ಕೊತಾರೆ, ಇದನ್ನೆಲ್ಲ ನಾವು ಮನಸ್ಸಿಂದ ತೆಗೆದಾಕಬೇಕು. ಆವಾಗಲೇ ನಾವು ಏನಾದರೂ ಒಂದು ಹೊಸದನ್ನು ಮಾಡೋಕ್ಕೆ ಸಾಧ್ಯ. ಸೊ ನಾವೇನಾದರೂ ಒಂದು ಹೊಸ್ತು ಮಾಡುವಾಗ ತಪ್ಪಾಗೇ ಆಗುತ್ತೆ. ತಪ್ಪು ಮಾಡ್ದಲೇ ಯಾರೂ ಕರೆಕ್ಟಾಗಿ ಫಸ್ಟೇ ಕರೆಕ್ಟಾಗಿ ಎಲ್ಲ ಮಾಡಿದ್ದಾರೆ ಅಂತ ಹೇಳಿದರೆ ಅದು ಅವರು ಏನು ಕಲ್ತಿಲ್ಲ, ಏನೋ ಯಾರ್ದಾರ ಒಂದು ಸಪೋರ್ಟ್ ಸಿಕ್ಕಿರುತ್ತೆ, ಇಲ್ಲ ಏನೋ ಒಂದು ಅದೃಷ್ಟ, ಅದರಿಂದ ಅವ್ರಿಗಾಗಿರುತ್ತೆ. ಸೊ ನಾವು ಏನೋ ಒಂದು ಚೆನ್ನಾಗಿ ಕಲ್ತಿದ್ದೀವಿ ಅಂದರೆ ಅದರಲ್ಲೊಂದು ತಪ್ಪುಗಳಾದ್ರೇ ನಾವು ಕಲ್ತಿರೋಕ್ಕೆ ಸಾಧ್ಯ. ಸೊ ನೀವೇನೇ ಹೊಸ್ದಾಗಿ ಮಾಡಬೇಕು ಅಂದರೂ ನಿಮ್ಗೆ ನೀವೇ ಮೋಟಿವೇಶನ್ ಮಾಡಿಕೊಂಡು ಏನು ಸ್ಟಾರ್ಟ್ ಮಾಡಿ. ಏನೇ ಆದರೂ ಕಲಿಯುವಾಗ ಎಲ್ಲ ತಪ್ಪು ಆಗೇ ಆಗುತ್ತೆ. ತಪ್ಪನ್ನ ಕರೆಕ್ಟ್ ಮಾಡ್ಕೊಂಡು ಹೋದ್ರೇ ನೀವು ಒಂದು ಸಕ್ಸಸ್ ಅನ್ನೋದು ಕಾಣೋಕ್ಕೆ ಸಾಧ್ಯ. ನೋಡಿ, ಚಪಾತಿನ ನೀಟಾಗಿ ಬೇಯಿಸ್ಕೋಬೇಕು. ನೀಟಾಗಿ ಎಲ್ಲ ಕಡೆಯೂ ಚಪಾತಿನ ಹಾಕ್ಬಿಟ್ಟು ತವಾ ಮೇಲೆ ಜಾಸ್ತಿ ಹೊತ್ತು ಬಿಡಬಾರ್ದು, ಅದನ್ನ ರೊಟೇಟ್ ಮಾಡ್ತಾನೇ ಇರಬೇಕು. ಆವಾಗ ಅದು ಸೀಯಲ್ಲ. ಸೊ ಚಪಾತಿ ತುಂಬ ಸೀದರೂ ಕೂಡ, ಅಂದರೆ ಕಪ್ಪಾದರೂ ಕೂಡ ಅದು ತಿನ್ನೋಕ್ಕೆ ಟೇಸ್ಟ್ ಇರಲ್ಲ. ಇನ್ನೊಂದು ಚೆನ್ನಾಗಿ ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಬೆಂದಿಲ್ಲ ಅಂದರೂ ಕೂಡ ಚೆನ್ನಾಗಿರಲ್ಲ. ನೀಟಾಗಿ ಮೂಲೆ ಎಲ್ಲ ನೋಡಿ ನೋಡಿ ನೀಟಾಗಿ ಬೇಯಿಸಿ, ಆವಾಗ ಅದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಚಪಾತಿಗೆ ಜೊತೆಗೆ ಯಾವ ಥರ ಪಲ್ಯ ಆದರೂ, ಅಂದರೆ ಟೊಮೊಟೊ ಗೊಜ್ಜು, ಎಲ್ಲ ಪಲ್ಯಗಳು ಸೂಟಾಗುತ್ತೆ, ಚಟ್ನಿ ಸೂಟಾಗುತ್ತೆ. ಚಪಾತಿ ನನ್ನ ತುಂಬ ಫೇವ್ರೇಟು. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ತಪ್ಪಿದ್ದರೆ ಹೇಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ಕರೆಕ್ಟ್ ಮಾಡಿಕೊಂಡು ನಾನು ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. Thank you for watching my YouTube channel.